ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಮಾರ್ನಿಂಗಿಂದಾನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಗುರುವಾರದ ವ್ಲಾಗ್ ಆಗಿರುತ್ತೆ ಇದು. ಸೊ ಇವತ್ತು ರಾಯರಿಗೆ ಪೂಜೆ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಮನೆ ಮುಂದೆಗಡೆ ನೋಡಿ ಒಂದೇ ಒಂದು ರೋಸ್ ಗಿಡ ಹಾಕಿದರೆ ಎಷ್ಟು ಚೆನ್ನಾಗಿ ಹೂವು ಬಿಡುತ್ತೆ ಅಂದರೆ ನೀವು ನೋಡ್ತಾ ಇರ್ಬೋದು. ಸೊ ಇದೇ ಥರದ್ದೇ ನಾನು ಬೆಂಗಳೂರಲ್ಲಿ ತಗೊಂಡೋಗಿ ಹಾಕಿದ್ದು ಪಾಟಲ್ಲಿ. ಅದು ಪಾಟಲ್ಲಿ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ, ಮಣ್ಣಲ್ಲಿ ಹಾಕಿದಾರಲ್ಲ, ಹಂಗಾಗಿ ಎಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು ಫುಲ್ ಹಸಿರು ಚೆನ್ನಾಗಿದೆ. ಇವಾಗ ಆವಾಗವಾಗ ಈ ಟೈಮಲ್ಲಿ ಆವಾಗವಾಗ ಮಳೆ ಬರೋದ್ರಿಂದ ಚೆನ್ನಾಗಿ ಚಿಗುರುತ್ತಾ ಇದ್ದಾವೆ ಎಲ್ಲ ಎಲ್ಲ ಗಿಡಗಳು ಅಷ್ಟೇ ಎಷ್ಟು ಚೆನ್ನಾಗಿದ್ದಾವೆ. ಪಾಟಲ್ಲಿ ಬೆಳೆಸೋದಕ್ಕಿಂತ ಈ ಥರ ಮಣ್ಣಲ್ಲಿ ಹಾಕಿ ಬೆಳೆಸಿದ್ರೆ ತುಂಬ ಚೆನ್ನಾಗಿ ಬರ್ತವೆ ಗಿಡಗಳು. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಲಿ. ಹಾಗೆ ಬೆಳಗ್ಗೆ ಟಿಫನ್ಗೆ ಇದು ಮೆಂತ್ಯ ಪಲಾವ್ ಮಾಡಿದ್ವಿ. ಈ ಟೈಮಲ್ಲಿ ಬಾಣಂತಿ ಟೈಮಲ್ಲಿ ಸೊಪ್ಪು ತರಕಾರಿ ಎಲ್ಲ ಚೆನ್ನಾಗಿ ತಿನ್ನಬೇಕು. ಅಂದರೆ ಕೆಲವೊಂದು ತರಕಾರಿಗಳನ್ನ ತಿನ್ನೋಂಗಿಲ್ಲ, ಅವನ್ನ ಲೆಸ್ ಮಾಡಿದ್ರೆ ತಿನ್ನೋಂಥ ತರಕಾರಿಗಳೆಲ್ಲ ಚೆನ್ನಾಗಿ ತಿನ್ನಬೇಕು. ಯಾಕಂದರೆ ಪಾಪು ಹಾಲು ಕುಡಿಯೋದ್ರಿಂದ ಚೆನ್ನಾಗಿ ಸೊಪ್ಪು ತರಕಾರಿ ಎಲ್ಲ ತಿಂದರೆ ಪಾಪುಗೂ ಸಹ ಹೋಗುತ್ತಲ್ವ, ಹಾಗಾಗಿ ಪಾಪು ಬೆಳವಣಿಗೆಗೂ ಚೆನ್ನಾಗಿ ಅನುಕೂಲ ಆಗುತ್ತೆ. ಸೊ ಬೆಳಗ್ಗೆ ಮೆಂತ್ಯ ಪಲಾವ್ ಮಾಡಿದ್ವಲ್ಲ, ಹಾಗಾಗಿ ಇವತ್ತು ಅದೇ ಇದೆ, ಹಾಕ್ಕೊಂಡು ತಿಂತಾಯಿದ್ದೀನಿ. ನಾವಿಲ್ಲಿ ಊರಲ್ಲಿ ಸೌದೆ ಒಲೆಯಲ್ಲೇ ಅಡುಗೆ ಮಾಡೋದು. ಎಮರ್ಜೆನ್ಸಿ ಅಂದರೆ ಮಾತ್ರನೇ ನಾವು ಗ್ಯಾಸಲ್ಲಿ ಅಡುಗೆ ಮಾಡೋದು. ಸಣ್ಣ ಪುಟ್ಟದ ಆ ಥರದ್ದು ಕಾಫಿ ಮಾಡೋದು, ನೀರು ಬಿಸಿ ಮಾಡ್ಕೊಳ್ಳೋದು, ಈ ಥರದ್ದು ಮಾತ್ರ ನಾವು ಸ್ಟೌವಲ್ಲಿ ಮಾಡ್ಕೊತೀವಿ. ಸೊ ಅಡುಗೆನೆಲ್ಲ ಸೌದೆ ಒಲೆಯಲ್ಲೇ ಮಾಡ್ಕೊಳ್ಳೋದು. ಸೊ ಗ್ಯಾಸಲ್ಲಿ ಮಾಡೋದಕ್ಕಿಂತಲೂ ಅಡುಗೆ ಸೌದೆ ಒಲೆಯಲ್ಲಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಇರುತ್ತೆ. ಸೊ ಈಗ ಮೆಂತ್ಯ ಪಲಾವ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡು ತಿಂತಾಯಿದ್ದೀನಿ. ಅಲ್ಲಿ ಪಾಪುಗೆ ಸ್ನಾನ ಮಾಡಿಸ್ಬೇಕಲ್ವ, ಹಾಗಾಗಿ ನೀರು ಕೂಡ ಕಾಯ್ಸೋಕ್ಕೆ ಇಟ್ಟಿದ್ವಿ ಒಲೆ ಒಲೆ ಮೇಲೆ. ಮತ್ತು ಇಲ್ಲಿ ಹೊರ್ಗಡೆ ಬಂದರೆ ಎಲ್ಲ ಗಾಡಿ ಓಡಿಸೋದನ್ನ ಹೇಳ್ಕೊಡು ಅಂತ ಹೇಳ್ಬಿಟ್ಟು ನನ್ನ ತಮ್ಮನ ಹತ್ರ ಕಲಿಸ್ಕೊತಾ ಐತೆ. ಸೊ ಒಂದೆರಡು ಮೂರು ದಿನ ಡೈಲಿ ಕಲ್ತ್ಕೊಂಡ್ರೆ ಬರುತ್ತೆ. ಸೊ ಈ ಕಲ್ತ್ಕೊಂಬಲ್ಲ, ಯಾವಾಗೋ ಒಂದೊಂದು ಸತಿ ಟೈಮ್ ಇದ್ದಾಗ ಒಂದು ಸತಿ ಹಿಂಗೆ ಓಡಿಸ್ತಾರೆ. ಆ ನೈಟ್ ಹೊತ್ತು ನಮ್ಮ ಪಾಪು ಅಷ್ಟೊಂದು ಮ ನಿದ್ದೆ ಮಾಡಲ್ಲ, ಎದ್ದು ಇರ್ತಾನೆ. ಹಂಗಾಗಿ ಒಬ್ಳ ಕೈಯಲ್ಲೇ ನೋಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವನ್ನ ಕರೆಸಿದ್ದೀವಿ.
ನಿಧಾನಕ್ಕೆ ನಿಧಾನಕ್ಕೆ. ಏ ರೋಡಿಗೆ ಹೋಗಲ್ಲ ಚಿದ್ದು, ರೋಡಿಗೆ ಹೋಗ್ರಿ. ಇಲ್ಲಿ ಇಷ್ಟು ದೂರ ಹೋದ್ರೆ ಅಲ್ಲಿಗೆ ಜಾಗ ಸಾಲ್ಟ್ ಬರುತ್ತೆ. ಹಾ.
ಹೊಲದಲ್ಲಿ ಸೊಪ್ಪು ಒಯ್ದಿದ್ವಿ, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಎಲ್ಲನೂ ಹಾಕಿದ್ದೀವಿ. ಸೊ ಇನ್ನು ಇದು ಪಾಲಕ್ ಸೊಪ್ಪು ಅಷ್ಟು ಚೆನ್ನಾಗಿ ಬಂದಿಲ್ಲ, ಯಾಕೋ ಗೊತ್ತಿಲ್ಲ ಅದು. ಇದು ಮೆಂತ್ಯ ಸೊಪ್ಪು ಚೆನ್ನಾಗಿ ಬಂದಿದೆ. ಸೊ ಇವತ್ತು ಸಂತೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ನನ್ನ ಚೇತು ಕಿತ್ಕೊಬಂದಿದ್ದಾನೆ. ಅಂದರೆ ಇನ್ನೊಂದು ವಾರ ಬಿಟ್ಬಿಟ್ರೆ ನೆಕ್ಸ್ಟ್ ವಾರಕ್ಕೆ ಫುಲ್ ಎಲ್ಲ ಬಲ್ತು ತೆನೆ ಎಲ್ಲ ಹೊರಟ್ಬಿಡುತ್ತೆ. ಹಂಗಾಗಿ ಮುಂಚೆನೇ ಕಿತ್ಕೊಬಂದು ಎಲ್ಲ ಇದು ಸೀಟ್ ಕಟ್ಟಿ ಸಂತೆಗೆ ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ತಗೊಬಂದಿದ್ದಾನೆ. ನೋಡಿ ಇಷ್ಟ ಆಗಿದೆ ಎಲ್ಲನ.
ಇವಾಗ ಸದ್ಯಕ್ಕೆ ಮನೆಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ಎಲ್ಲನೂ ಹೊಲ್ದಾಗ ಹಾಕ್ಕೊಂಡಿದ್ದೀವಿ. ನಮಗೆ ಸರಿಯಾಗಿ ಸ್ವಲ್ಪ ಜಾಸ್ತಿ ಆದರೆ ಸಂತೆಗೆ ಹಾಕ್ತೀವಿ ಅಷ್ಟೇ. ಹಾಗೆಯೇ ಹೊಲದಲ್ಲಿ ಅಣಬೆ ಸಹ ಸಿಕ್ಕಿದ್ವು, ಅಂದರೆ ಬೇರೆಯವ್ರಿಗೆ ಯಾರಿಗೋ ಸಿಕ್ಕಿದ್ವಂತೆ. ಅವರು ಫೋನ್ ಮಾಡಿ ಹೇಳಿದರು, ಇದೇ ಇವತ್ತು ತೊಗೊಂಡೋಗ್ರಿ ಅಂತ ಹೇಳ್ಬಿಟ್ಟು. ನಮ್ಮ ಚೇತು ಹೋಗಿ ಇಸ್ಕೊಬಂದಿದ್ದಾನೆ. ಮಧ್ಯಾಹ್ನ ಆಗಿತ್ತು ಆಲ್ರೆಡಿ, ಅಂದರೆ ಮಧ್ಯಾಹ್ನ ಅಂದರೆ ಒಂದು ಮೂರು ಗಂಟೆನೇ ಆಗೋಗ್ಬಿಟ್ಟಿತ್ತು. ಅಂದರೆ ಫುಲ್ಲೆಲ್ಲ ಅರಳು ಬಿಟ್ಟಿದ್ವು ಅಣಬೆ. ಅಂದರೆ ಬೆಳಗ್ಗೆ ಆದರೆ ಬುಡ್ಕ ಥರ ಇರ್ತವೆ, ಮೊಗ್ಗು ಥರ ಅವು ಚೆನ್ನಾಗಿರ್ತವೆ. ಸೊ ಸಾಯಂಕಾಲ ಆಗ್ತಾ ಬರ್ತಾ ಇತ್ತಲ್ವ, ಹಂಗಾಗಿ ಫುಲ್ಲೆಲ್ಲ ಅಣಬೆ ಎಲ್ಲ ಅರಳು ಬಿಟ್ಟಿದ್ವು. ಎಷ್ಟೊಂದು ಸಿಕ್ಕಿದ್ವು. ಸೊ ಅವನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಒಂದು ಬಕೆಟಲ್ಲಿ ಹಾಕಿದ್ದಾರೆ ನೀರಲ್ಲಿ, ಸಾಯಂಕಾಲ ಮಾಡಿದರೆ ಆಯಿತು ಅಂತ ಹೇಳ್ಬಿಟ್ಟು. ಸೊ ಈ ಅಣಬೆ ಕಾಲ ಬಂತು ಅಂದರೆ ಯಾವಾಗೂ ಒಂದಿನ ಬಿಟ್ಟರೆ ಒಂದಿನ ಅಣಬೆ ಸಾಂಬಾರು ಮಾಡ್ತಾನೇ ಇರ್ತಾರೆ ಈ ಮಶ್ರೂಮು. ಸೊ ನಮ್ಮ ಸಿಟಿನಲ್ಲಿ ಬರೀ ನಾವು ಕೊಂಡ್ಕೊಂಡು ತಿನ್ನಬೇಕು. ಸೊ ಇಲ್ಲಿ ಹಳ್ಳಿನಲ್ಲಿ ನ್ಯಾಚುರಲ್ಲಾಗಿ ಆರಾಮಾಗಿ ಸಿಗ್ತವೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ನಾನಂತೂ ತಿನ್ನೋಂಗಿಲ್ಲ ಇನ್ನು ಈಗ. ನೋಡಿ ನಮ್ಮ ಪಾಪು ಹೆಂಗೆ ಸುಮ್ಮನೆ ಬೆಳ್ಕೊಟ್ರೆ ಸಾಕು ಹಂಗೆ ಹಿಡ್ಕೊತಾ ಇರ್ತಾನೆ. ಪಾಪು ಜೊತೆ ಹಂಗೆ ಆಟ ಆಡ್ತಾ ಇದ್ವಿ ಎಲ್ರೂ. ಹಾಗೆ ಇದೊಂದು ಕ್ಲಿಪ್ಪಿಂಗ್ಸ್ ಇಲ್ರಿ ಇರಲಿ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡಿದ್ದೀನಿ. ಸೊ ಯಾವಾಗಲೂ ಆ ಹ್ಞೂ ಅಂದ್ಕೊಂಡು ನಾವು ಸುಮ್ಮನೆ ಇದ್ದರು ಅವನೇ ನಮ್ಮನ್ನು ಮಾತಾಡಿಸ್ತಾ ಇರ್ತಾನೆ. ಸೊ ಇವಾಗ ಮೂರು ತಿಂಗಳಲ್ಲಿದೆ ಅಲ್ವ, ಹಂಗಾಗಿ ಎಲ್ಲರೂ ಐಡೆಂಟಿಫೈ ಸಹ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಪಾಪು ಮುಖ ಇನ್ನೂ ತೋರಿಸಿಲ್ಲ, ಯಾಕೆ ಅಂದರೆ ಮನೆಗೆ ಬಂದರೆ ಯಾರಾದರೂ ನೋಡಿ ಸುಮ್ಮನೆ ಚೆನ್ನಾಗಿದ್ದಾನೆ ಅಂತ ಅಂದ ತಕ್ಷಣ ಅವನಿಗೆ ದೃಷ್ಟಿನೇ ಆಗ್ಬಿಡು ಆಗೋಗ್ಬಿಡುತ್ತೆ, ಅಳ್ತಾ ಇರ್ತಾನೆ. ಹಂಗಾಗಿ ಇನ್ನೂ ಏನು ಫೇಸ್ ತೋರಿಸಿಲ್ಲ. ಸೊ ಹಂಗೆ ಎಲ್ಲ ಆಟ ಆಡ್ತಾ ಇದ್ವಲ್ಲ, ಹಂಗಾಗಿ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಆ್ಯಡ್ ಮಾಡಿದ್ದೀನಿ. ನಮ್ಮಮ್ಮಂದು ಕೈ ಮುರಿದಿತ್ತಲ್ವ, ಹಂಗಾಗಿ ನಮ್ಮ ಮಾಮಾರು ನೋಡೋಕ್ಕಂತ ಹೇಳ್ಬಿಟ್ಟು ಬಂದಿದ್ದರು. ಅಂದರೆ ನಮ್ಮ ಮಾವ ಅಂದರೆ ನಮ್ಮಮ್ಮ ಇದ್ದಾರಲ್ಲ ತಮ್ಮ, ಅವ್ರು ನಮ್ಮ ಮಾಮ ನಮ್ಮ ಅತ್ತೆ ಮತ್ತು ಅವ್ರ ಮಗ ಮೂರು ಜನನೂ ಬಂದಿದ್ದರು. ಸೊ ಹಂಗೆ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ. ನೋಡಿ ನಮ್ಮಂದು ಇನ್ನೂ ಇವಾಗ ಆಲ್ರೆಡಿ ಅದಕ್ಕೆಲ್ಲ ಇದ್ರ ಹಾಕ್ಸಿದ್ದೀವಿ, ಇದು ಸಿಮೆಂಟ್ ಅಂತ ಹೇಳ್ತಾರಲ್ವ, ಅದನ್ನು ಹಾಕ್ಸಿದ್ವಿ. ಸೊ ಇದನ್ನು ವೀಡಿಯೋ ಮಾಡ್ಕೊಂಡಾಗ ಇನ್ನೂ ಏನೂ ಹಾಕ್ಸಿರಲಿಲ್ಲ, ಸದ್ಯಕ್ಕೆ ಬ್ಯಾಂಡೇಜ್ ಮಾತ್ರ ಹಾಕಿದ್ರು. ಅಂದರೆ ಸ್ವಲ್ಪ ಗಾಯ ಥರ ಆಗಿತ್ತು, ಅದಕ್ಕೆ ಸ್ಟಿಚೆಲ್ಲ ಹಾಕಿದ್ರಲ್ವ, ಅದು ಒಣಗಲಿ ಅಂತ ಹೇಳ್ಬಿಟ್ಟು ಇನ್ನೂ ಏನು ಸಿಮೆಂಟ್ ಮಾಡಿರಲಿಲ್ಲ, ಸದ್ಯಕ್ಕೆ ಬ್ಯಾಂಡೇಜ್ ಮಾಡಿದ್ದಾರೆ. ಸೊ ಈಗ ಆಲ್ರೆಡಿ ಸಿಮೆಂಟ್ ಸಹ ಮಾಡಿದ್ದಾರೆ. ನಮ್ಮ ಅಮ್ಮನಿಗೆ ಕೈ ಮುರಿದಿರೋದ್ರಿಂದ ಸಿಕ್ಕಾಪಟ್ಟೆ ಹಿಂಸೆ ಆಗಿಬಿಟ್ಟೈತೆ ನಮ್ಮ ಅಮ್ಮನಿಗೆ. ಅಂದರೆ ತಲೆ ಬಾಚ್ಕೊಳ್ಳೋಕ್ಕೂ ಏನಾದ್ರು ಕೆಲಸ ಮಾಡೋಕ್ಕೂ ಕೈ ಇಂಪಾರ್ಟೆಂಟ್ ಅಲ್ವ, ಈ ಟೈಮಲ್ಲೇ ಗೊತ್ತಾಗೋದು ನಮ್ಮ ಕೈ ಕಾಲುಗಳು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು. ಸೊ ಈಗ ನಮ್ಮಮ್ಮ ಸ್ನಾನ ಮಾಡ್ಕೊಬಂದಿತ್ತು, ಹಾಗೆ ಸ್ನ ತಲೆ ಬಾಚೋಣ ಅಂತ ಹೇಳ್ಬಿಟ್ಟು ತಲೆ ಬಾಚ್ತಾ ಇದ್ದೀನಿ. ಸೊ ಏನು ಒಂದು ಕೈಯಲ್ಲಿ ಏನು ಕೆಲಸನೂ ಮಾಡೋಕ್ಕಾಗೋದಿಲ್ವಲ್ಲ, ಹಂಗಾಗಿ. ಸೊ ಪಾಪು ಎದ್ದಿದ್ದ, ಮಲ್ಕೊಂಡಿರಲಿಲ್ಲ, ಅವನು ಆಟ ಆಡ್ತಾ ಇದ್ದ. ಹಾಗೆ ಮಂಚದ ಮೇಲೆ ಮಲಗಿಸ್ಬಿಟ್ಟು ಜ ತಲೆ ಬಾಚ್ತಾ ಇದ್ದೀನಿ, ಎಲ್ಲ ನೀಟಾಗಿ ಬಾಚಿ ಜಡೆ ಹಾಕ್ತಾಯಿದ್ದೀನಿ.
ಗುಂಡು ಎಷ್ಟು ಸಾಕಾಗ ಬಗ್ಗೆ ಕೂದಲು ಕೆಲ್ಕೊಂಡು.
ಹ್ಮ್.